ಅವ್ರ ಗಮನಕ್ಕೆ ತರಬೇಕು. ಈ ಥರ ಕಂಪ್ಲೇಂಟ್ಸ್ ಬಂದಾಗ ಅವರೊಂದು ಟೀಮ್ನ ತಗೊಂಡು ಹೋಗ್ಬೇಕಾಗ್ತದೆ. ತಾಲೂಕಲ್ಲಿ ಎಲ್ಲ ಸರ್ಕಾರಿ ನೌಕರರುಗಳು ಕೂಡಿ ಒಟ್ಟಾಗಿ ಕೆಲಸ ಮಾಡಿದರೆ ಮಾತ್ರ ಸಮಾಜದ ಕೆಲಸ ಆಗುತ್ತೆ. ಇಲ್ಲ ಅಂತ ಅಂದರೆ ನಿಮಗೆ ನಿಮಗೆ ಗೊತ್ತಿದೆ, in face of becoming very vulnerable. ಹಾಗಾಗಿ ಯಾವುದೇ ಸಂದರ್ಭದಲ್ಲಿ ನಮಗೆ ನಿಯೋಜಿತನಾದ ಕರ್ತವ್ಯ ನಾವು ಮಾಡಿಲ್ಲ ಅಂತಂದರೆ definitely will pay for that, because we are all paid for. ನಮಗೆ ಅದಕ್ಕಾಗಿಯೇ ಈ ಸಂಬಳ ಸರ್ಕಾರ ಸವಲತ್ತುಗಳನ್ನ ಕೊಟ್ಕೊಂಡು ಸರ್ಕಾರ ನಮಗೆ ಮಾಡಿದೆ. ನಾವು ಇದಕ್ಕೆ ಜೊತೆಲಿ ಇರ್ತೀವಿ ಅಷ್ಟೇ. ಬಟ್ ಲ್ಯಾಪ್ಸಸ್ ಬಂದಾಗ ಅದನ್ನು ಸಂಬಂಧಪಟ್ಟವ್ರ ಗಮನಕ್ಕೆ ತರೋದು ನಮ್ಮ ಕೆಲಸ ಇರುತ್ತೆ. ಹಾಗಾಗಿ ಎಷ್ಟೋ ಕಚೇರಿಗಳ ಮುಂದೆ ಲೋಕಾಯುಕ್ತ ಕಚೇರಿಯ ಏನು ಗೈಡ್ಲೈನ್ಸ್ ಇದೆ, ಅದ್ರ ಬಗ್ಗೆ ಬೋರ್ಡ್ಗಳಿಲ್ಲ. ಎಲ್ಲ ಸರ್ಕಾರಿ ಕಚೇರಿಗಳ ಮುಂದೆ ನೀವು ಆ ಬೋರ್ಡ್ಗಳನ್ನ ಹಾಕಬೇಕು ಅಂತ ಇದೆ. ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂಗೆ ಯಾವುದಾದ್ರೂ ದೂರುಗಳಿದ್ರೆ ಲೋಕಾಯುಕ್ತರಿಗೆ ರಿಪೋರ್ಟ್ ಮಾಡಿ ಅಂತ. ಸರ್ಕ್ಯುಲರ್ಸ್ ಇದೆ, ಲೋಕಾಯುಕ್ತ ಇನ್ಸ್ಟ್ರಕ್ಷನ್ಸ್ ಇದೆ. ಎಲ್ಲ ನಾವು ಏನು ಹೇಳ್ತೀವಿ, ಲೋಕಾಯುಕ್ತರುಗಳಿಂದ ನಿರ್ದೇಶನ ಆಗಿರೋದು, ಕೆಲವು ಸರ್ಕಾರದ ಸ್ವತಃ ನಿರ್ದೇಶನ ಸರ್ಕಾರಕ್ಕೆ ಹೋಗುತ್ತೆ. ನಿಮಗೆ ಕೂಡ ಗೊತ್ತಿದೆ, ಬಹಳ ಜನಕ್ಕೆ ಲೋಕಾಯುಕ್ತ ಹೋಗುತ್ತೆ, ಸರ್ಕಾರ ಆಕ್ಷನ್ ತಗೊಳ್ಳೋದಕ್ಕೆ ನಿಮಗೆ ಹೊರಗೆ ಹೋಗುತ್ತೆ. ಇನ್ನ ಸಣ್ಣ ಪುಟ್ಟ ನಾನು ಹೇಳಿದೆ ಆಗಲೇ, ನಿಮ್ಮಲ್ಲೇ ಬಗೆಹರಿತದೆ ತಾಲೂಕು ಮಟ್ಟದಲ್ಲಿ. ನಾವು ಏನು ಈ ತಾಲೂಕು ಮಟ್ಟದಲ್ಲಿ ಬಂದಂಥ ಸಂದರ್ಭಗಳಲ್ಲಿ ಸಣ್ಣ ಪುಟ್ಟ ಕೆಲಸ ಆಗಿಲ್ಲ ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಇರ್ತಾರೆ, ಅವ್ರಿಗೆ ಕೊಡ್ತೀವಿ. ನಾವು ಮಾಡಬೇಕು ಅಂದ್ರೆ ಎಲ್ಲನೂ ಮಾಡ್ಬೋದು ಒಂದಂಟು, ಅಲ್ಲಿ ಲೋಡ್ ಜಾಸ್ತಿ ಆಗುತ್ತೆ. ಮತ್ತು ಸಣ್ಣ ವಿಷಯ ಇನ್ನೊಂದ್ಸರಿ ಅದು ರಿಪ್ಲೈ ಕೇಳಿ ಅದು ಬರೋದ್ರೊಳಗಡೆ ಈ ಸಮಸ್ಯೆ ಸಾಲ್ವೇ ಆಗಿರುತ್ತೆ. ಆ ಕಾರಣದಿಂದ ನಾವು ಇಲ್ಲಿಂದಲೇ ಫೆಸಿಲಿಟೇಟ್ ಮಾಡಬೇಕು. ಮತ್ತೆ ನೀವು ಅಲ್ಲಿಗೆ ಹೋಗೋದು ತಪ್ಪುತ್ತೆ, ತಿರುಗಾಡೋದು, ಮತ್ತು ಅದ್ರ ಬಗ್ಗೆ ಒಂದು ರಿಜಿಸ್ಟರ್ ಆದರೆ ಮತ್ತೆ ಗೊತ್ತಿದೆ ಪ್ರೋಸೆಸ್, ಲೆಂತಿ ಪ್ರೋಸೆಸ್, ಇದೆಲ್ಲ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಇಲ್ಲಿ ನಿಮಗೆ ದೂರುಗಳು ಬಂದಾಗ ಆಯಾ ಇಲಾಖೆಯ ಯಾರು ಇಲ್ಲಿ ಮುಖ್ಯಸ್ಥರು ಇರ್ತೀರಿ, ಸಂಬಂಧಪಟ್ಟವರು ಮಾಹಿತಿ ಕೊಡೋರು, ಅವರಿಗೆ ನಾವು ಸಲ್ಲಿಸ್ತೀವಿ. ಅದು ನಾವು ಮುಂದಿನ ಮೀಟಿಂಗ್ ಮಾಡ್ತೀವಿ. ನಾವು ಮಾಡೋದಕ್ಕೆ ಮುಂಚೆ ನಾವು ಕಳೆದ ಒಂದು ಹದಿನೈದು ದಿವಸದ ಸಮಯಾವಕಾಶ ಅಂತ ಹೇಳ್ತೀವಿ. ಕೆಲವೊಂದು ಎಂಟೇ ದಿವಸದಲ್ಲಿ ಆಗ್ಬೋದು, ಕೆಲವು ಹದಿನೈದು ದಿವಸ, ಕೆಲವೊಂದು ಸರಿ ಮೇಲ್ಮಟ್ಟದಲ್ಲಿದ್ದರೆ ಅದು ಪಾಲಿಸಿ ಮ್ಯಾಟ್ರು ಇನ್ಯಾವುದಾಗಿದ್ರೆ ನಿಮ್ಮ ಹಂತದಲ್ಲಿ ಆಗದೇ ಇರ್ಬೋದು, ಮೇಲ್ಮಟ್ಟದಲ್ಲಿ ಆಗ್ಬೋದು. ಇಂಥದಕ್ಕೆಲ್ಲ ಸಂಬಂಧಪಟ್ಟ ಏನು ಅರ್ಜಿದಾರ ಇರ್ತಾರೆ ಕೊಟ್ಟಿರೋರು, ಅವರಿಗೆ ನೀವು ಇದನ್ನು ಕೊಡಬೇಕು, ಹಿಂಬರಹ ಕೊಡಬೇಕು, ಅವ್ರ ಬಗ್ಗೆ ಕ್ರಮ.